ನಾವು 20 ವರ್ಷದಿಂದ ಮಾಡ್ತಾ ಇದೀವಿ, ನಮ್ಗೆ ಏನೂ ಲಾಸ್ ಕಂಡಿಲ್ಲ, ನಾವು ಮಾಡ್ತಲೇ ಇದ್ದೀವಿ, ಇನ್ನೂ ಮಾಡ್ತಲೇ ಇದ್ದೀವಿ.
ನಾವು ಒಳ್ಳೆ ಹಸ ಸರ್. ನಾವು 3 ಕಟ್ಕೊಂಡ್ರೆ ಸಾಕು. ಒಂದು ಟೈಮ್ಗೆ 50-50 100 ಲೀಟ್ರ್ ಹಾಲು ಹಾಕೊಂಡ್ರೆ ದುಡ್ಡೇ ಸಾಕು ಸರ್.
ಈಗ ನಮ್ಮ ಮಕ್ಕಳನ್ನ ಓದಿಸ್ತಲೇ ಇದ್ದೀವಿ ನಾವೆಲ್ಲ.
3 ಹಸ ಇಟ್ಕೊಂಡು ಕರೆಕ್ಟ್ ಅದು 20-20 ಲೀಟ್ರ್ ಕೂಡ ಇಟ್ಕೊಂಡ್ರೆ ಸಾಕು. 18 ಲೀಟ್ರು ಹಾಲು ಕಮ್ಮಿ ಆದ್ರು 50 ಲೀಟ್ರು 100 ಲೀಟ್ರ್ ಹಾಲು ಹಾಕಿದ್ರೆ 3,500 ತಿಂಗಳಿಗೆ 1 ಲಕ್ಷ ದುಡ್ಡು. ನಾನು ಸಪ್ರೇಟ್ ಕೆಲಸ ಮಾಡಿ ಕಷ್ಟಪಡ್ತಂದ್ರೆ 3 ಹಸಿ ತಿಂಡಿ ಹಾಕೊಂಡ್ರೆ 1 ಲಕ್ಷ ಉಳಿಸ್ತೀನಿ ನಾನು.
ಏನೇ ಈಗ
ನಮ್ಮ ವ್ಯವಹಾರ ಇದು ಬೇರೆ. ಕಮ್ಮಿ 50,000 ಉಳಿಯಲ್ವಾ? ಹಾಂ, ಅವರೇಜು ಆ ಥರ ನಾನು ಬ್ರೀಡ್ ಉತ್ಪಾದನೆ ಮಾಡ್ಕೊಂಡು 20-20 ಲೀಟ್ರ್ ಕೂಡ 3 ಇಟ್ಕೊಂಡ್ರೆ ಫ್ರೆಶ್ ಕರ ಹಾಕೊಂಡ್ರೆ ಕಮ್ಮಿ 15 ಲೀಟ್ರ್ ಕೊಡ್ತೇವೆ, 45 ಲೀಟ್ರ್ ಆಯಿತು, 90 ಲೀಟ್ರ್ ಇನ್ನೇನು ಬೇಕು ಸರ್? 90,000 ಲಕ್ಷಕ್ಕಿಂತ ಇನ್ನೇನು ಸರ್ ನಮಗೆ?
ನೀವು ಯಾವಾಗಾರು ಬನ್ನಿ ನಮ್ಮೂರು ಕೇಳಿ, ಲಾಸ್ ಆಗಿದೆಯಾ ಇಲ್ಲ ನಿಮ್ಮೂರಲ್ಲಿ ಏನಾರು ಹಸುಗಳು ಇದರಿಂದ ಲಾಸ್ ಆಗಿದೆಯಾ, ಆ ಫಾರಮ್ ಹಿಂಗೆಲ್ಲ ಹೇಳ್ತಾ ಇದ್ದಾರೆ ಅಂತ ಹೇಳ್ತಾರೆ.
ಒಳ್ಳೆ ಒಳ್ಳೆ ಹಾಂ ಆದಾಯ ಇದೆ, ಅವರು ಎಷ್ಟು ಹಾಲು ಹಾಕ್ತಾರೆ.
ಅದು ಕೇಳ್ಬಿಟ್ಟು ಅವ್ರಿಗೆ ಒಂದು ಉತ್ತೇಜನ ಬಂದರೂ ಬರ್ಬೋದು, ಜನಕ್ಕೆ ಮಾಡೋದು ಬಂದರೂ ಬರ್ಬೋದು.
ಆಮೇಲೆ ನೋಡಿ ಜನಕ್ಕೆ ಯಾವ ಥರ ಮಾಡಬೇಕು, ಏನು ಬಿಡ್ಬೇಕು, ಸಾಲ ಮಾಡಿ ಮಾಡಬಾರ್ದು, ಅದ್ರ ತಕ್ಕನಾಗೆ ಮಾಡ್ಕೋಬೇಕು.
ಎಷ್ಟೆಷ್ಟು ಜನ ಹೆಂಗೆ ಹೆಂಗೆ ಮಾಡ್ಕೊಂಡಾರೆ, ಎಷ್ಟೆಷ್ಟು ಜನ ಹೆಂಗೆ ಕಟ್ಟವ್ರೆ ನೋಡಿ ಗೊತ್ತಾಗುತ್ತೆ.
ಬೀರೋಡ್ಸು ಇವೆಲ್ಲ ಹಾಕ್ಬಾರ್ದು.
ನಮ್ಮೂರ ಸಹ ಬೇರೆ ಅಷ್ಟು ಹಾಕಲ್ಲ.
ನಮಗೆ ಗೊತ್ತಿಲ್ಲದಲ್ಲ ನಾವೇ ಬಳಸಿದ್ದೀವಿ, ಬಳಸಿ ಸ್ವಂತ ಅನುಭವ ಯಾಕಾರ ಹಾಕ್ತೆ ಏನಕಾರ ಹಾಕ್ತೆ, ನಾನು ಜನಕ್ಕೆ ತಪ್ಪು ಮಾಹಿತಿ ಕೊಟ್ಟನಲ್ಲ ಅನ್ನಿಸ್ಬಿಡ್ತು. ಆಮೇಲೆ ನಾನೇ ಎಲ್ಲ ಬಿಟ್ಟು ಇದು ಮಾಡಿ ತಿಂಡಿ ದುಡ್ಡು ಉಳಿತದೆ ಅಂತ ನಾವೆಲ್ಲ ಉಳ್ಸೋಕೆ ಹೋಗಿ ಎಲ್ಲ ಕಿತ್ಕೊಂಡು ಹೋಯ್ತಾ ಸರ್. ಹಸಿನಲ್ಲೇ ಇರಲ್ಲ ಸರ್. 1 ಲಕ್ಷ ಹಾಕಿದ್ದು 50,000 ಹಸಿನಲ್ಲೇ ಇರಲ್ಲ. ಇಲ್ಲಿ ನಾವೆಲ್ಲ 10,000 ಉಳ್ಸೋಕೆ ಹೋಗಿಲ್ಲ, 50,000 ಇರ್ತದೆ ಸರ್ ಜನ.
ಆಮೇಲೆ ಹಸುಗೆ ಇನ್ನೊಂದು ರಿಕ್ವೆಸ್ಟ್ ಸರ್, ಸ್ಟಾರ್ಟಿಂಗೇ 2 ಲಕ್ಷ 2.5 ಲಕ್ಷ ದನ ತರ್ಬಾರ್ದು ಸರ್.
ಖಂಡಿತ ಖಂಡಿತ ಸರ್, ಇದೊಂದು ಮಾಹಿತಿ.
ಸ್ಟಾರ್ಟಿಂಗೆ ಯಾರೇ ಜನ ತಾಳಲಿ, ಯಾರೇ ಮಾಡಲಿ ಸರ್, ನನ್ನ ಪ್ರಾರಂಭ ಮಾಡಲಿ, ಏನೇ ಮಾಡಲಿ, ಸ್ಟಾರ್ಟಿಂಗೆ ಫಸ್ಟ್ ಏಡ್ಗೆ ಹೋಗಿ 1.5 ಲಕ್ಷ 2 ಲಕ್ಷ ದನ ತರಲೇಬಿಡಿ ಸರ್.
ಏನೇ ಮಾಡಲಿ ದಪ್ಪದ ಬಂಡವಾಳ ಹಾಕ್ಬಾರ್ದು.
ಯಾರೇ ಯಾರು
ಅದಕ್ಕೆ 3 ಹಸ ಬರ್ತವೆ ಸರ್. 2.5 ಲಕ್ಷ ಬಂಡವಾಳ ಹಾಕಿರಿ 70,000 3 ಹಸ ತರ್ಬೋದು ಸರ್.
3 ಲಕ್ಷ ಬರ್ತದೆ. ಅದರಿಂದ ತಗೊಂಡು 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 ಹೋದರೆ ಬದುಕ್ತಾನೆ ಸರ್.
ಹಾಂ,
2.5 ಲಕ್ಷ ಹೊಸತೊಂದು ಏನಾರು ಒಂದೇ ಒಂದು ಹೊಸ ಏನಾರು ಆದರೆ ಆವತ್ತಿನ ಇದರಲ್ಲಿ ಅವನು ಮುಳುಗೋದ ಅಂತಲ್ಲ ಸರ್, ಆಗೋದೇ ಇಲ್ಲ ಸರ್.
ಏನೋ ಹೆಚ್ಚು ಕಮ್ಮಿ ಆಯಿತು ಕರ ಹಾಕೋದ್ರಿಂದ ಕಸ ಬೀಳ್ತಾ ಇರೋದು, ಅವನಿನ್ನ ನಾವು ಚೇತರಿಸ್ಕೊಳಕ್ಕೆ ಆಗಲ್ಲ ಸರ್. 3 ಹಸ ತರ ಒಂದು ಹೋದ್ರೆ 2ರಿಂದ ಸುಧಾರಿಸ್ಕೊಂಡು ಹೆಂಗೋ
ಸ್ಟಾರ್ಟಿಂಗ್ ಮಾತ್ರ ಯಾರು ಏನೇ ಹೇಳಲಿ, ಅದರಲ್ಲಿ ಅನುಭವ ಬರೋ ಗಂಟ, ಹಸಿನ ಗುಣ ಗೊತ್ತಾಗೋ ಗಂಟಲ್ವೇ ಯಾವುದೇ ಕಡಿಮೆ ಬಂಡವಾಳಲ್ಲಿ ಹೋಗ್ಬೇಕು.
ಕಮ್ಮಿ ಬಂಡವಾಳ ತರಬೇಕು.
ಕಮ್ಮಿ ಅಲ್ಲಿಂದ ಕಮ್ಮಿ.
ಹಾಂ, ಕಮ್ಮಿ ಹಾಲಿಂದಲೇ ಹೋಗ್ಬೇಕು ಅತಿ ಹೆಚ್ಚು.
ಕಮ್ಮಿ ಅಲ್ಲಿಂದ ಆಮೇಲೆ ಹೆಚ್ಚು ಹೆಚ್ಚಿಗೆ ಗೊತ್ತಾಗಬೇಕು.
ಈಗ ಸರ್ ನಮಗೆ 6 7 ಅನ್ನೋದು ಗೊತ್ತಿರಲಿಲ್ಲ ನಮ್ಮ ಮೈಂಡ್ ಸೆಟ್ಟಲ್ಲಿ.
ಮಾಮೂಲಿ ಹಾಂ ABS WF ಸುಮಾರು 7 ಅವರ್ಸ್ ಸರ್ ಅದರಲ್ಲಿ.
ಇತ್ತೀಚಿನ ಈಗ 3 ವರ್ಷದಿಂದ ABS ಯಾವುದು, W ಯಾವುದು ಅಂತ ಈಗ ಗೊತ್ತಾಗ್ತಾ ಇದೆ.
ಏನು
ಮೊದಲು ನಾವು ಜೆರ್ಸಿ HF ಅಂದರೆ ಅದೇ ಗ್ರೇಡ್ ಸರ್ ನಮಗೆ.
HF ಅಂದ್ರೆ ಅದೇ ಬ್ರೀಡು,
ಇವತ್ತು ನಾವೇ ಬೀಡ್ ಮಾಡ್ಕೊತಾ ಇದ್ದೀವಿ, ಈಗ ನಾವೇ ಬೀಡುಗೆ ಹೋಯ್ತಾ ಇದ್ವಿ.
ಒಳ್ಳೊಳ್ಳೆ ಬ್ರೀಡು. ನನ್ನವೇ 3-4 ಕರ ಇಳಿದವೆ, ಬೇರೆ ಥರ ಕೊಟ್ಟಿದ್ದೀನಿ ನಾನು ಸಾಕ್ತಾ.
ಈಗ ಟೆಕ್ನಾಲಜಿ ಹೆಂಗೆ ಹೋಯ್ತೈತೆ ಹಂಗೆ ಹೋಯ್ತಾ ಇದ್ವಿ, ನಾವು ಹೋಯ್ತಾ ಇದ್ದೀವಿ, ಹಂಗೆ ಹೋಗ್ಬೇಕು.
ಹೌದು, ನಮ್ಮ ಕಡೆ ಎಲ್ಲ ಬಂದಾಗ ಡಾಕ್ಟ್ರು ಹೇಳಿದ್ದು ಹಾಕ್ಸ್ತಾ ಇದ್ವಿ ನಾವು.
ಹಾಂ, ಆಗ್ತಾ ಇದ್ದೋ ನಾನು ಹೇಳ್ತಾ ಇರೋದು.
ಹಾಂ, ಹಾಕ್ಸ್ತಾ ಸುಮ್ಮನೆ ಹಾಕಿಸ್ತಾ ಇದ್ದು
ಆಗ ಈಗೆಲ್ಲ ನಾವು ಹೆಂಗೆ ಹೇಳ್ತಿದ್ದೋ ಹಂಗೆ ಆಗ್ತಾ ಇದ್ದೋ. ಈಗ ನಾವೇ ಕೇಳಿ ನಾವೇ ಹಾಕ್ಸ್ಕೊತಾ ಇದ್ದೀವಿ.
ನಾವೇ ಕೇಳ್ತೀವಿ, ABS ಕೊಡಿ, 67 ಕೊಡಿ, ಜರ್ಸಿ ರಿಟರ್ನು.
ಸ್ಟಾರ್ಟಿಂಗೇ ಅವು 14-15 ಲೀಟ್ರ್ ಪಡ್ಡೆ ಹಾಲು ಕೊಡೋ ಮಟ್ಟಕ್ಕೆ ತರ್ತಾ ಇದೀವಿ.
ಆಮೇಲೆ ಹಾಕಿದವು ಕರ ಅಂತ ಕರಿತಾ ಇದ್ದವು
ಈಗ ನಾವು ಸರ್, ನಾವು ಈಗ ಒಂದು 10 ವರ್ಷದಿಂದ 10 ಲೀಟ್ರ್ ಕೊಟ್ಟರೆ ಅದನ್ನ ನೋಡೋಕ್ಕೆ ಹೋಗಿ ಹೊಸ 10 ಲೀಟ್ರ್ ಕೊಡ್ತಿದ್ದು ಹೊಸ ಅಂತವ.
10 ಲೀಟ್ರ್ ಕೊಡ್ತದಲ್ಲ ಸ ಅಂತ.
ಇವತ್ತು 20 ಲೀಟ್ರ್ ಕೊಟ್ಟರೆ ನಾನು ಕರಿತೀನಿ 20 ಲೀಟ್ರ್ ಅನ್ನೋ ಮೈಂಡ್ ಸೆಟ್ ಬಂದ್ಬಿಟ್ಟಿದ್ದೀವಿ.
ಆಮೇಲೆ
ಅದರಿಂದ ಏನಿಲ್ಲ, ಜನಕ್ಕೆ ಶ್ರಮ ತಕ್ಕನಾಗಿ ಪ್ರತಿಫಲ ಐತೆ. ಸ್ವಲ್ಪ ಸ್ಟಾರ್ಟಿಂಗ್ ಸ್ಲೋ, ಆಮೇಲೆ ಫಾಸ್ಟ್.
ಪ್ರಭೇದಗಳು ಹೇಳಿದ್ರಲ್ಲ, ಅಂದ್ರೆ ಸೆಮೆನಿಂದು, ಅವೆಲ್ಲ ಎಲ್ಲ ಕಡೆ ಸಿಗುತ್ತಾ ಅದು?
ಹ್ಞೂ ಹ್ಞೂ ಸರ್, ಎಲ್ಲ ಕಡೆಯಲ್ಲೂ ಸಿಗುತ್ತೆ sir.
ಖಂಡಿತ ಸರ್, ಸಿಗ್ದವರು ಸಿಗೋ ಕಡೆಯಿಂದ ತಂದು ಹಾಕಿಸ್ಕೋಬೋದು.
Sir ಅಮೌಂಟ್ ರೇಟ್ ಫಿಕ್ಸ್ ಇದೆ ಸರ್.
ದೊಡ್ಡ
ಗೌರ್ಮೆಂಟಲ್ಲಿ ಸಬ್ಸಿಡಿ ಕೊಡ್ತಾನೆ, ಪ್ರೈವೇಟಲ್ಲಿ ತಗೊಂಡ್ರೆ 1,500, 1,800, 2,000 ಹಿಂಗೆಲ್ಲ ಇದೆ ಸರ್.
ಹೋಯ್
ಜರ್ಮನಿಗಿಂತ HF ಬೀಡು ಸ್ವಲ್ಪ ಜರ್ಮನ್ನು ಸ್ವಲ್ಪ HF super sir.
HF HF ಸರಿ ಸರ್, ಜರ್ಮನ್ ಬ್ರೀಡ್ ಗೊತ್ತಾ, ಬಿಸಿಲು ತಡೆಯಲ್ಲ, ಟೆಂಪ್ರೇಚರ್ ತಡೆಯಲ್ಲ ಸರ್.
German ಏನಾಗುತ್ತೆ ಸ್ವಲ್ಪ ಬಿಸಿಲಿಗೆ ನಮ್ಮ ಟೆಂಪ್ರೇಚರ್ ಹೈ ಇರೋದ್ರಿಂದ ಆಗಲ್ಲ.
ಒಳ್ಳೆ ಬ್ರೀಡ್ ಅಂದರೆ HF ಹಸುನೇ sir.
HF sir ನಮ್ಗೆ
HF ಅಲ್ಲಿ ಈಗ ಸೆಮೆನ್ ಏನಂತ ಹೇಳ್ಬೇಕು ಈಗ ಅಂದ್ರೆ ರೈತರುಗಳಿಗೆ ಕೊಡ್ಸೋದಾದ್ರೆ ಈ ವಿಡಿಯೋ
ಸರ್ HF ಅಲ್ಲಿ ಸರ್ HF ಹಸ್ಕೊಳ್ಳೋದೈತೆ, ಅದು ಬುಲ್ಸ್ ಮೇಲೆ ಹೋಗುತ್ತೆ. ಅದು ಹೊಡೆದ್ಬಿಟ್ರೆ ಪೂರ್ತಿ ಬುಲ್ಸ್ 7 ಅಲ್ಲಿ ಬರುತ್ತೆ ಸರ್. ಅದರಲ್ಲಿ ABS ನಮಗೆ ಬೆಸ್ಟು ಸರ್.
ABS best,
WF ಎಲ್ಲ ಕಾಸ್ಟ್ಲಿ. ಇದು ಒಂದು ಬ್ಲ್ಯಾಕ್ ಹಸಿನಲ್ಲಿ ಹುಟ್ಟರೆ ಸರ್ ಇದಕ್ಕೆ ಇದು ABS sir. ಇಲ್ಲ ಒಳ್ಳೆ ಒಳ್ಳೆ ರಗಣಾರ್ಧ ಒಂದು ಕರ ತಂದಿದ್ದು ಇದು ಪ್ಯೂರು ABS.
ABS
ಇದರಲ್ಲಿ ಹುಟ್ಟೋ ಕರ ಇನ್ನೂ ಪ್ಯೂರ್ ಬಿಡುತ್ತೆ. ಇದು ಕ್ರಾಸಲ್ಲಿ ಐತಿ ಇನ್ನೂ ಕರ ಕಣ್ಣು.
ಒಂದು ಹಸು ಇಲ್ಲಿ ನಾವು ಇಲ್ಲಿ ABS ತೆಗೆದ್ರೆ ಅದ್ರ ಜನ್ರೇಷನ್ ಸ್ಟಾರ್ಟ್ ಆಗೋಕ್ಕೆ 3 ವರ್ಷ, 3 ಜನರೇಷನ್ ತಕ್ಕೋಬೇಕು.
ಹಾಂ,
ಇದರಲ್ಲಿ ಪ್ಯೂರ್ ಕ್ವಾಲಿಟಿ ಆಗ್ಬೇಕು ಅಂದರೆ ಫಸ್ಟ್ನೇದೇ ಪ್ಯೂರ್ ಕ್ವಾಲಿಟಿ ಆಗಲ್ಲ.
ಅದ್ರಲ್ಲಿ ತಗೋಬೇಕು, ಅದ್ರಲ್ಲಿ ಇನ್ನೂ ಬ್ರೀಡ್ ಆಗಬೇಕು, ಪ್ಯೂರ್ ಕ್ವಾಲಿಟಿ ಆಗ್ಬೇಕಲ್ಲ. ಇದು ಇನ್ನೂ ಕ್ರಾಸ್ ಬರುತ್ತೆ.
ಇರ್ಕೊಂಬಿಟ್ಟು ತಿಳ್ಕೊಂಬಿಟ್ಟು ನಮ್ಮ ಹಸುಗಳು ಈ ಜನ್ರೇಷನ್ ಇದ್ದು ಇನ್ನೊಂದು ಪಾಸ್ ಆಗಿ ಇದರಿಂದ ಇನ್ನೊಂದು ಪ್ಯೂರ್ ಆಯ್ತದೆ, ಆಗ ಪ್ಯೂರ್ ಅಂತ ಹೇಳ್ಬೋದು.
ಫ್ರೆಶ್ ಹಸಿಗೆ ಹಾಕಿದೆ ಅಡುಗೆ
ಇದು ಕ್ರಾಸ ಇನ್ನು ನಮ್ಮ ಹಳ್ಳಿಗೆ ಇದು ಸೂಪರ್ ಸರ್.
ಇದು ಕ್ರಾಸೆಯ, ಇದರಲ್ಲಿ ಇನ್ನೂ ಬರ್ಬೇಕು ಬ್ರೀಡು,
ಇದು ಈ ವೆದರ್ಗೆ
ಆ ಲೆವೆಲ್ ಬರ್ಬೇಕಂದ್ರೆ ಇನ್ನೂ 2 ಕರು ಹಾಕ್ಬೇಕು,
ಇನ್ನೂ ಎರಡು ಕರ ಹಾಕ್ಬೇಕು.
ಎರಡು ಕರು ಹಾಕಿ ABS ಬರುತ್ತೆ.
ಅದೇ ABS pass ಆಗ್ತದೆ
ABS ಬರುತ್ತೆ.
ಜನ ಮತ್ತೆ ಅಡಿಗೆ ಬಂದ್ಬಿಟ್ಟು ABS ಆಗಿದೆ ಅಂತ ಅನ್ಕೊಂಡ್ರೆ ತಪ್ಪದು.
ಅಯ್ಯೋ ಈಗ ತೆಗ್ದಡಿಗೆ ABS ಕರ ABS ಕರ ಅಂದ್ರೆ ಅದೆಲ್ಲ ಸುಳ್ಳು ಸರ್. ಅದು ಒಳ್ಳೆ ABSನಲ್ಲಿ ತಾಯಿ ಗುಣದಲ್ಲಿ ಹುಟ್ಟಿದ್ರೆ ಮಿಕ್ಸ್ ಆಗೋದು,
ತಾಯಿ ಗುಣ ಬರಲೇಬೇಕು, ಅಪ್ಪನ ಗುಣ ಒಸಿ ಬರಲೇಬೇಕು ಅದ್ರ ಮೇಲೆ.
ಬರಲೇಬೇಕು.
ಸರ್. ಈಗ ನಾಟಿ ಇದನ್ನ ಕೆಲವರು ಡಾಕ್ಟರ್ಗಳು ಏನ್ ಮಾಡ್ತಾರೆ ಈ ತರ ಇದಕ್ಕೆ ಹೀಟ್ ನಿಲ್ಲಲ್ಲ ಹೀಟ್ ನಿಲ್ಲಲ್ಲ ಅಂತ ಮಧ್ಯ ಮಧ್ಯ ಇದ್ ಕೊಟ್ಬಿಡ್ತಾರೆ, ಅಂದ್ರೆ ನಾಟಿ ಲೋಕಲ್.
ಹಾಂ ಹಾಂ ಏನ ಹೌದು ಹೌದು
ಜೆರ್ಸಿ ಅದು ಇದು ಖಂಡಿತ ಕಣೆ,
ಹೌದು, ನಿಜಾನ ಅದು?
ಹೌದು ಹೌದು ಸರ್.
ಖಂಡಿತ ಲಾಸ್ ಬರುತ್ತೆ ಸರ್.
ಇದು 100ಕ್ಕೆ 100 ಪಾಸ್ ಸರ್.
ಇಲ್ಲ ಅಂದ್ರೆ ಹಸ್ಗಳಲ್ಲಿ ಲಾಸ್ ಬಂದ್ಬಿಡುತ್ತೆ, ಹಸ್ಗಳು ಗಮನ
ಈ ಹೊತ್ತಿನಲ್ಲಿ ನಮ್ಮ ಇದರಲ್ಲಿ ಅದು 100ಕ್ಕೆ 100 ಕರೆಕ್ಟ್ ಸರ್.
ಖಂಡಿತ ಸರ್. ಬ್ರೀಡ್ಗಳು ಕೆಲವಿಗೆ ನಿಲ್ಲಕ್ಕಲ್ಲ, ತಾಯಿ ಗುಣ ಕಮ್ಮಿ ಇರುತ್ತೆ.
ಅದು ಕೊಡಲೇಬೇಕು ಸರ್. ಅದು ಇಲ್ಲಿ ಏನಾಗಿದೆ ಗೊತ್ತಾ ಸರ್, ನಾನು ಒಂದು ವಿಚಾರ ಹೇಳ್ತೀನಿ. ನಾವು ಈಗ ಹಸು ಈಗ ಅದೊಂದು 15 ಲೀಟ್ರ್ ಕೊಡ್ತದೆ ಅಂತ ಅವರೇಜ್ ಇರುತ್ತೆ. ನಾವೇ ಮಾಡಿದ್ರೆ ತಿಂಡಿ ಓವರ್ ಕೊಟ್ಟು ಕೊಟ್ಟು ಹಸುವಿನ ಗರ್ಭಕೋಶನೇ ಸ್ವಲ್ಪ ಕಮ್ಮಿ ಮಾಡಿಬಿಡ್ತೀವಿ. ಅದು ಈ ಕ್ಯಾಲ್ಸಿಯಂ ಪವರ್ ಕಮ್ಮಿ ಆಗಿ ಅದು ಈಟ್ ನಿಲ್ಲಲ್ಲ. ಆದ್ದರಿಂದ ನಾವೇ ಮಾಡ್ತೀವಿ, ಆಗ ಈಟ್ ನಿಲ್ಲಲ್ಲ ಅಂದ್ಬಿಟ್ಟು ಒಂದು ವರ್ಷ ಕರೆದ್ಬಿಟ್ಟು 6 ತಿಂಗಳು ಕರೆದ್ಬಿಟ್ಟು ಅದು ತಿರ್ಗಾ ಎಕ್ಸಸ್ ಸೆಮೆನ್ ಕೊಟ್ಟರೆ ಯಾವುದೇ ಕಾರಣಕ್ಕೂ ನಿಲ್ಲಲ್ಲ ಅದು.
ಮತ್ತು 67 ಸರ್ 20% ಇರುತ್ತೆ, ಈ ಮಾಮೂಲಿ 7ಅಲ್ಲಿ 40% ಇರುತ್ತೆ.
ಹಾಂ, ಈಗ
ಅದರಲ್ಲಿ ಏನಾಗುತ್ತೆ, ಓರಿ ಗುಣ ತೆಗ್ದಿರ್ತಾರೆ ಅರ್ಧ ಪರ್ಸೆಂಟ್, ಬರೀ ಹೆಣ್ಣುಗರಿನ 7 ಇರುತ್ತೆ.
ಓರಿದ ತೆಗೆದಿರ್ತಾನೆ ಇರುತ್ತೆ,
ಅದರಲ್ಲಿ ಈ 67 ಕೊಡ್ಸಲ್ಲಿ ಏನು ಪ್ರಾಫಿಟ್ ಅಂದರೆ ಅದು ಓರಿ ಕರ ಹಾಕಲ್ಲ, ಪಕ್ಕ ಹೆಣ್ಗರ ಹಾಕುತ್ತೆ. ಅದೊಂದು ಪ್ರಾಫಿಟ್ ಇದೆ. ಅದನ್ನ ನಿಲ್ದ ಹೋದ ಚಾನ್ಸಸ್ ಇದ್ದಾಗ ಮಾತ್ರ ಹಾಕೋ ಜೆರ್ಸಿ ಅದು ಎರಡು ಮಿಕ್ಸಲ್ಲಿ ಕೊಡಿಸ್ಕೊಳ್ಳೋದು ಅನುಕೂಲ ಇರುತ್ತೆ ಸರ್ ನಮಗೆ.
ಆ ಕೊಡ್ಸಿ ಹೇಳೋದು. ಆಮೇಲೆ ಸರ್ ಇನ್ನೊಂದು ಜನ ಅನುಭವ ತಿಳ್ಕೊಬೇಕು ಅಂದರೆ ಕರು ಹಾಕಿ 3.5 ತಿಂಗಳು 4 ತಿಂಗಳೊಳಗೆ ಇಟ್ಟು ಕೊಡಿಸ್ಬಿಡ್ಬೇಕು ಸರ್.
ಕೊಡಿಸ್ಬಿಡೋ ಸರ್, ಲೇಟ್ ಮಾಡ್ಬಾರ್ದು, ಹಾಲು ಕಮ್ಮಿ ಆಗುತ್ತೆ.
ಲೇಟ್ ಮಾಡಿದಷ್ಟು ಹಾಲು ಕಮ್ಮಿ ಆಗುತ್ತೆ, ಈಟ್ ನಿಲ್ಲೋ ಚಾನ್ಸಸ್ ಕಮ್ಮಿ ಇರುತ್ತೆ.
ಆಮೇಲೆ ಏನು ಕಮ್ಮಿ ಆದ್ರೆ ತೀರಾ ಕಮ್ಮಿ ಆಗಲ್ಲ ಸರ್. 3 ತಿಂಗಳು ಕೊಟ್ಟರೆ ಮಾಮೂಲಿ ಅವರೇಜ್ ಕರೀತಾ ಇರ್ತದೆ, 1 ಲೀಟ್ರ್ 2 ಲೀಟ್ರ್ ಹೆಚ್ಚು ಕಮ್ಮಿ ಅವರೇಜ್ ಆಗುತ್ತೆ
ಅವರೇಜ್ ಕರೀತಾ ಇರ್ತದೆ. ಲೇಟ್ ಆಗಿ 3 ತಿಂಗಳಿಗೆ ಸರ್ ಕರೆಕ್ಟಾಗಿ ಅದಕ್ಕೆ ಸೆಮೆನ್ ಕೊಡ್ಸಿದ್ರೆ ಈಗ 14 ಬರ್ತದೆ, 12 ಬಂದು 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 ಲಾಸ್ಟ್ ನಿಲ್ಸಗಂಟಲ್ಲಿ 8 ಕೊಡ್ತಾರೆ.
ಆರಾಮ್.
ಈಗಲೇ ನಾವು 14ನೇ 8 ತಿಂಗಳು ಕರ್ರೆ 5 6ಕ್ಕೆ ಬಂದು ನಿಂತ್ಕೊಳ್ತದೆ.
ಈಗ ಕಮ್ಮಿಲ್ಲ ಕೊಡಿಸ್ಬಾರ್ದು ಸರ್ ತಿರವ. ಏನು ಅಂದರೆ ಸರ್, ಈಗ 3 ತಿಂಗಳು ಮಿನಿಮಮ್ ಅವರೇಜು, 3 ತಿಂಗಳಿಗೆ ಕೊಡಿಸಿದ್ರೆ ಲಾಸ್ ಆಗಲ್ಲ.
ಹಾಂ, 3ರಿಂದ 4 ತಿಂಗಳು,
ತಿರ್ಗಾ ಇನ್ನೊಂದ್ಸರಿ ಕರ ಹಾಕೋದಿಗೆ ಅವರೇಜು ಹಾಲು ಉತ್ಪಾದನೆ ಆಗುತ್ತೆ.
ಅದರಿಂದ ಲಾಸ್ ಏನಿಲ್ಲ. ಒಂದು ಹಸು ಯಾರು ಏನು ಹೇಳಿದ್ರು ಒಂದು ವರ್ಷದೊಳಗೆ ಕರು ಹಾಕ್ಬೇಕು ಸರ್. ಇನ್ನೊಂದು ಕರು ಹುಟ್ಟಿದ್ದು ಒಂದು ವರ್ಷಕ್ಕೆ, ಇಲ್ಲ ಇನ್ನು 14 ತಿಂಗ್ಳಿಗೆ ಕರು ಹಾಕ್ಬಿಡ್ಬೇಕು.
ಒಂದು ವರ್ಷಕ್ಕೆ ಕರೆಕ್ಟ್ 3 ತಿಂಗಳು ಅಲ್ಲಿಗೆ ಒಂದು ವರ್ಷಕ್ಕೆ 12 ತಿಂಗಳು ಸರ್, 9 ತಿಂಗಳಿಗೆ ಕರ ಆಗ್ತದೆ, 3 ತಿಂಗಳು ಈಟಿ ಕೊಡಿಸ್ಬೇಕು ಸರ್ ಕರೆಕ್ಟಾಗಿ.
14 ತಿಂಗಳು ಕರು ಹಾಕ್ಬೇಕು ಸರ್. ಇನ್ನೊಂದ್ಸಲ ಒಂದು ವರ್ಷ ಕರು ಆಗ್ತದೆ.
ಒಂದು ವರ್ಷಕ್ಕೆ ಒಂದೊಂದು ಕರ ಹಾಕ್ಬೇಕು.
ವಿಡಿಯೋಗಳಲ್ಲೆಲ್ಲ ಹೇಳೋದು ಈಗ ಈ ಏನ್ ಹಸು ಸಾಕ್ತಾರೋ ಅದ್ರಲ್ಲಿ ಕರು ಒಂಥರ ಬಂಪರ್ ಇದ್ದಂಗೆ, ಅಂದ್ರೆ ಬೋನಸ್ ಇದ್ದಂಗೆ ನಮ್ಗೆ.
ಹೌದು ಸರ್.
ಅದನ್ನ ನಿಜ, ಅದನ್ನ ಮೇಂಟೈನ್ ಮಾಡೋದು ಹೆಂಗೆ?
ಆಮೇಲೆ ಇನ್ನೂ ಒಂದು ಹೇಳ್ತೀನಿ ಕೇಳಿ ಸರ್, ಕರ ಸಾಕರ್ಲು ಬಂಪರು ಅಂದ್ರೆ ಖರ್ಚು ಅಷ್ಟೇ ಬಂದಿರ್ತದೆ ಸರ್. ಇವತ್ತು ಒಂದು ಹಾಲಿಗೆ ಲೆಕ್ಕ ಹಾಕೊಂಡ್ರೆ ಸರ್ 100 ರೂಪಾಯಿ ಹಾಲು ಹಾಕೊಂಡ್ರೆ 200 ರೂಪಾಯಿ, 3 ತಿಂಗಳು ಹಾಲು ಕೊಡ್ಸೋದು 18,000. ಅದು ಕುಡಿಸ್ತಲ್ಲ ಸುಮ್ಮನೆ ಆಗಲ್ಲ, ಅದು 20,000 ಖರ್ಚು ಹಾಕೊಂಡಿರ್ತೀರ. ಅದು ಬರೀ 3 ತಿಂಗಳಿಗೆ. ಒಂದು ವರ್ಷ ಕರೆಕ್ಟಾಗಿ ಸಾಕಿದ್ರೆ ಅದು 7 ಬರುತ್ತೆ ಒಂದು ವರ್ಷ. ಅದು ಈಟಿ ಕೊಡ್ಸೋಕೆ ಒಂದು ವರ್ಷ, ಅದು 7 ಕೊಡಿಸಿ ಇನ್ನೂ 9 ತಿಂಗಳು ಸಾಕು, ಅದು ಪಕ್ಕ 7 ಪಾಸ್ ಆದರೆ 2 ವರ್ಷ ಬೇಕು ಸರ್. 2 ವರ್ಷದೊತ್ತಿಗೆ ನಾವು ಅದು ಸಾಕಿ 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 ಅಲ್ಲಿಗೆ ಖರ್ಚು ಮಾಡಿದ್ರೆ ಏನು
ಸರ್ 2 ವರ್ಷಕ್ಕೆ ಇನ್ನೂ ಒಂದು
60,000 ಆಲೆ ಆಗಿರುತ್ತೆ.
ಹಾಲೇ ಆಗಿರುತ್ತೆ.
ಸರ್, ಇನ್ನೂ ಒಂದು ವಿಚಾರ ಹೇಳ್ತೀನಿ ಅಂದ್ರೆ, ಒಂದು ದಿನಕ್ಕೆ ಒಂದು ಕರಿಗೆ ಕನಿಷ್ಠ 100 ರೂಪಾಯಿ ಖರ್ಚು ಬರುತ್ತೆ.
ಈ ಕರ ಸಾಕೋದ್ರಲ್ಲಿ ಖಂಡಿತ ಲಾಸ್ ಬರುತ್ತೆ, ವಿಧಿ ಇಲ್ಲ, ಮಾಡಬೇಕು ಬ್ರೀಡು.
ನಾನು ಹೇಳೋದು ಹೆಂಗೆ ಮಾಡಿದ್ರು 100 ರೂಪಾಯಿ ಖರ್ಚು ಬರುತ್ತೆ ಸರ್. ಲೆಕ್ಕ ಹಾಕಿ ಮಾಡಿ ಎಷ್ಟು ಒಂದು ತಿಂಗ್ಳಿಗೆ ಎಷ್ಟಾಯ್ತು? 3,000 ಆಯ್ತು. 12 ಬಂದು 30,000 ಆಯ್ತು ಸರ್.
ಹಂಗಾಗಿ ಬ್ರೀಡ್ ಕರ ಸಾಕೋದ್ರಿಂದ ಅನುಕೂಲ ಐತೆ. ಈಗ ಹೆಂಗಿರು ಕರಿಗೆ ಹಾಲು ಹಾಕ್ತೀವಿ, ಹೆಂಗಿರು ಮೇವು ಹಾಕ್ತೀವಿ, ಅದು 10 ಲೀಟ್ರ್ ಹಾಲು ಕೊಡೋದು ಸಾಕು. ಅದಕ್ಕೆ ಬ್ರೀಡ್ ಉತ್ಪಾದನೆ ಮಾಡ್ಕೊಂಡು ಸಾಕಿದ್ರೆ ನಮಗೆ ಪ್ರಾಪರ್ಟಿ ಜಾಸ್ತಿ ಇರುತ್ತೆ.
ಈಗ ಏನು
ಜನಗಳಿಗೆ ಗೊತ್ತಿಲ್ಲ. ಈಗ 15 ಲೀಟ್ರ್ ಹಾಲು ಕೊಡೋ ಕರಿನ ಸಾಕಿದ್ರೆ ಹೆಂಗಿರು ಅದೇ ಹುಲ್ಲು ಹಾಕ್ತೀವಿ, ಅದೇ ನೀರು ಕುಡಿತತೆ, ಅದೇ ಇದು ಕೊಡುತ್ತೆ. ಏನು ಈಗ 10 ಲೀಟ್ರ್ ಕೊಡೋ ಸಾಕೋದು 15 ಲೀಟ್ರ್ ಬ್ರೀಡ್ ಉತ್ಪಾದನೆ ಮಾಡಿದ್ರೆ ನಮಗೆ ಪ್ರಾಫಿಟ್ ಜಾಸ್ತಿ ಬರುತ್ತೆ. ಕರ ಸಾಕೋದ್ರಿಂದ ಉಳ್ಕೊಳ್ಳುತ್ತೆ ದುಡ್ಡು. ಈಗ ಈ ಕರ ಸಾಕಿ 8 ಲೀಟ್ರ್ ಕೊಡೋದು ಅಷ್ಟು ಖರ್ಚು ಮಾಡಿದ್ರೆ ಲಾಸ್ ಬರುತ್ತೆ ಸರ್ ನಮಗೆ.
ಅಂದ್ರೆ ನೀವ್ ಏನ್ ಹೇಳ್ತಾ ಇದ್ದೀರಾ ಅಂದ್ರೆ ಒಳ್ಳೆ ಬ್ರೀಡಿಂದ ಹುಟ್ಟಿದ್ರೆ ಸಾಕಿ ತಂದು ಮಾಡೋದು.
ಹಾಂ
ತಂದು ಕಮ್ಮಿ ಬ್ರೀಡ್ ಸಾಕೋದು ಲಾಸ್ ಬರುತ್ತೆ ಸರ್ ನಮಗೆ.
ಆಮೇಲೆ ಮೇಯ್ನು ನಮ್ಮ ಹಸಿಂದ ಸರ್ ಇನ್ನೊಂದು ಏನು ಗೊತ್ತಾ, ಇನ್ನೊಂದು ತಿಳ್ಕೊಬೇಕು ಈಗ ನಮ್ಮ ಹಸಿಂದು ಈಗ ಅದು 18 ಲೀಟ್ರ್ ಕೊಡ್ತೈತೆ, ಅದ್ರಲ್ಲಿ ಹೆಣ್ಗರ ಹುಟ್ಟಿದ್ರೆ ನಾವು ಸಾಕೋದ್ರಲ್ಲಿ ಡಬಲ್ ಅನುಕೂಲ ಇದೆ.
ABS ಮಾಡ್ಕೊಳ್ಳೋಣ, ಜನ್ರೇಷನ್ ಬೆಳೆದ್ರದಂಗೆ ಪಂಜಾಬು ನಾವು ನಾ ಡಬಲ್ ಅನುಕೂಲ ಐತೆ ನಮಗೆ. ಅದ್ರಲ್ಲಿ ಯಾಕೆಂದ್ರೆ 1.5-2 ಲಕ್ಷ ಪ್ರಾಪರ್ಟಿ ಆಗುತ್ತೆ.
ಅದು ಮುಂದಿನ ಅದ್ರದ್ದು ಅವನ ಗುಣನೂ ಬಂದಿರ್ತದೆ, ಅಪ್ಪನ ಗುಣನೂ ಬರ್ತದೆ.
ಈಗ 50,000ಕ್ಕೂ ಹಾಕೋಣ, ಈಗ 50,000ಕ್ಕೂ ಮಾರೋದು ಐತೆ, ಅದೇ ಹಾಲು ಹಾಕ್ತೀವಿ, ಅದೇ ತಿಂಡಿ ಕೊಡ್ತೀವಿ, ಅದೇ ಮೇಲೆ ಕೊಡ್ತೀವಿ, ಅದು 50,000 ಹೋಗುತ್ತೆ.
ಹಾಂ,
ಇದು 2 ಲಕ್ಷ ಹೋಗುತ್ತೆ, ಪ್ರಾಫಿಟ್ ಎಷ್ಟಿದೆ?
2 ಲಕ್ಷಕ್ಕೆ ಹೋಗುತ್ತೆ ಪ್ರಾಫಿಟ್.
2 ಸಾಕೋದು 3 ಸಾಕೋದು ಒಂದೇ ಸಾಕ್ಬೋದು.
ನಾವು ಯಾವುದೋ ತಳಿ ತಂದು ಯಾರ್ದೋ ಕರ ತಂದು ಸಾಕೋಕ್ಕಿಂತ ನಮ್ಮ ಹಸುಗಳು ನಮ್ಮ ಗುಣ ನೋಡ್ಕೊಂಡು ಸಾಕೋದು ಮಾಡ್ಕೊಂಡು ಸಾಕೋದು ಉತ್ತಮ.
ಅದಕ್ಕೆ ಬ್ರೀಡ್ ಮಾಡ್ಕೊಂಡು, ಗೊತ್ತಿರೋ ಬ್ರೀಡ್ ಮಾಡ್ಕೊಂಡು ಸಾಕು. ಅದಕ್ಕೆ ಪಂಜಾಬ್ ಅಷ್ಟು ಜನ್ರೇಷನ್ ಅವ್ರಿಗೆ ಗೊತ್ತಿಲ್ಲ ಜನಗಳಿಗೆ. ನಾವು ಮಾತ್ರ ಸರ್ ಯಾರೇನಲ್ಲ ನಮ್ಮ ಅನುಭವ ಇದು ಸರ್. ನಾನು ಹೇಳೋದು ಒಳ್ಳೆ ಬ್ರೀಡ್ ಕರ ಹಾಕಿ ಹೇಳಿ ಸಾಕಿ. ಅದ ಈ ಕಮ್ಮಿ ಹಾಲಿನ ಸಾಕೋಕೆ ಲಾಸ್ ಬರ್ತವೆ, ಖರ್ಚು ಬರ್ತವೆ, ಒಂದು ಹೊಸನೇ ತರ್ಬೋದು ಆ ದುಡ್ಡಿಗೆ. ಅದು ಏನು ಅಂದರೆ ಒಳ್ಳೆ ಬ್ರೀಡ್ ಸಾಕೋದ್ರಿಂದ ಮುಂದಕ್ಕೆ ಕೈ ತುಂಬ ದುಡ್ಡು ಸಿಗ್ತದೆ. ಬೇಡ ಅಂದಾಗ ಅನಿಮಲ್ ಒಳ್ಳೇದಾದಾಗ ಆ ಥರ ಪ್ರಾಪರ್ಟಿ ಸರ್. ಮೊನ್ನೆ ಕೊಟ್ಟು ನಾವೇ ಸರ್ ಈಗ ಒಂದು 3.80 ಕೊಟ್ಟು ಕರ ಹುಟ್ಟಿದ ಕರ 55,000 ಕೊಟ್ಟು ಒಟ್ಟು 4.35 ಕೊಟ್ಟೆ ಸರ್. ತಂದಿದ್ದು ನಾನು 2.30ಕ್ಕೆ 2 ಲಕ್ಷ ಲಾಭ ಆಯಿತು. ನಿಮ್ಮಲ್ಲೇ 55,000 ಹುಟ್ಟಿದ ಕರ ತಗೊಂಡೋಯ್ತಾರೆ ಒಂದು ತಿಂಗಳಕ್ಕೆ, ಯಾರು ತೊಗೊಂಡೋಯ್ತಾರೆ ಸರ್ 55,000ಕ್ಕೆ ಪ್ರಾಫಿಟ್?
ಹಿಂಗೆ
ಅದು ಬ್ರೀಡ್ ಮುಖ್ಯ ಆಗುತ್ತೆ.
ಈಗ ಹಸು ಸರ್ ಇನ್ನೂ ಒಂದು ಏನು ಗೊತ್ತಾ, ಹಸು ಈಗ 4 ಮಡಿಕೊಂಡಿರ್ತಾರೆ, ಕರನೇ 3 ಸಾಕೋಕ್ಕೋರೆ ಒಂದು ಆದಾಯ ಎಲ್ಲ ಅಲ್ಲೇ ಹೋಗ್ತಾ ಇರ್ತದೆ.
ಹಂಗೆ ಮತ್ತೆ
ಅವನು ಹಸುನ ತಕ್ಕನೆ ಕರ ಸಾಕ್ಬೇಕು ಸರ್. ಈಗ ಹಸು ಅವ್ನು 4 ಇದ್ರೆ ಒಂದು ಕರ ಸಾಕೊಂಡು ಆರಾಮ ಮಾಡ್ಕೊಂಡು ನೆಕ್ಸ್ಟ್ ಅದ ಪಾಸ್ ಮಾಡ್ಕೊಂಡು 5 ಆದ್ಮೇಲೆ ಇನ್ನೊಂದು ಸಾಕ್ಬೇಕು ಸರ್. ಮೊದಲೇ ಹಿಡ್ಕೆ 4 ಕರ ತಂದು ಸಾಕಿದ್ರೆ ಅವನು ಹಸುವಿನ ಆದಾಯ ಎಲ್ಲ ಅಲ್ಲಿಗೆ ಕೊಡ್ಬೇಕಾಗುತ್ತೆ, ಬೆಳೆಸಬೇಕು.
ಆಗಲ್ಲ ಸರ್. ಕರ ಬೆಳೆಸ್ಕೊಂತ ಬೆಳೆಸ್ಕೊಂತ ತಾಯಿ ಕೊಡ್ಬೇಕು, ಮಗಳು ಬೆಳೆಸ್ಕೋಬೇಕು ಸರ್. ಈಗ ಹೆಂಗೆ ಗೊತ್ತಾ ಸರ್, ಒಂದು ಬ್ರೀಡು ಅವನು ಜನ್ರೇಷನ್ ಒಂದು ಫಾರಮಲ್ಲಿ ಮಾಡ್ಬೇಕು ಅಂದರೆ 10 ಹಸಿನಲ್ಲಿ ಮಾಡ್ಕೊಂಡು ಕರ ಬರ್ತವ್ರೆ ಒಂದು ಹೊಸ ಮಾರ್ಕೋಬೇಕು, ಆ ಜಾಗ ಕರ ಬರ್ಬೇಕು ಸರ್.
ಹಾಂ, ಹಂಗೆ
ರೆಡಿ ಬಂದಾಗ ಅದು ಮಾರ್ಕೊಂಡು ಬ್ರೀಡ್ ಉತ್ಪಾದನೆ ಮಾಡ್ಕೊಂಡ್ರೆ ಲಾಸ್ ಬರಲ್ಲ ಸರ್.
ಲಾಸ್ ಬರಲ್ಲ.
ಸ್ವಂತ ಕರೆಕ್ಟಾಗಿ ಮಾಡೋರು. ಅದು ಬಿಟ್ಟು ಕರನೇ ಮಾರ್ಬಿಡೋದು, ಹೊಸ ಇಟ್ಕೊಳ್ಳೋದು ವಯಸ್ಸಾಯ್ತು
ಈಗ 7-8 ಕರ ಒಂದು 10 ಕರ ತಂದು ಮಾಡ್ಬಿಟ್ರೆ ಅವ್ನ ಕೈಲಿಂದ ಆಯ್ಕೆ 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 ಲೆಕ್ಕ ಇಲ್ದಲ್ಲ, ಅದೇ ಲಾಸ್ ಆಯ್ತು ಅಂತ ಅವ್ನು ಲೆಕ್ಕ ಬರ್ಕೊಂಡ್ಬಿಡ್ತಾನೆ, ಅದರಿಂದ ಆಗಲ್ಲ.
ಹಾಕಿ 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 ಹಾಲು ಒಯ್ತಾ ಇರಬೇಕು, ಅದು ತಿಂತಾ ಇರ್ಬೇಕು. ಈಗ ಹಾಲು ಅವರೇಜಲ್ಲಿ ಒಯ್ತಾ ಇರಬೇಕು, ತಿಂತಾ ಇರಬೇಕು. ಆದಷ್ಟು ಎಷ್ಟು ಬೇಕು ಕರ ಕಮ್ಮಿನೇ ಸಾಕ್ಬೇಕು ಸರ್. ಬ್ರೀಡ್ ಉತ್ಪಾದನೆ ಆದಾಗ ಹೊಸ ಕೊಟ್ಕೋಬೇಕು, ಕರ ಸಾಕ್ಕೋಬೇಕು
ಇದರಲ್ಲಿ ಸರ್ ನಮ್ಮ ಶ್ರಮ ತಕ್ಕನ ಪ್ರತಿಫಲ ಸರ್.
ಅಷ್ಟೇ.
1 ರೂಪಾಯಿಗೆ ಏನೇ ಲಾಸಾರು 1 ರೂಪಾಯಿಗೆ 35% ಸಿಕ್ಕೇ ಸಿಗುತ್ತೆ. ಯಾರು ಜನ ಆತಂಕ ಪಡೋವಂಥದ್ದು ಏನಲ್ಲ ನನ್ನ ಪ್ರಕಾರ. 1 ರೂಪಾಯಿಗೆ 35% ಸಿಕ್ಕೇ ಸಿಗುತ್ತೆ ಸರ್, ಅದರಲ್ಲಿ ಏನಿಲ್ಲ.
ಸುಮ್ಮನೆ ಓಕೆ.
100ಕ್ಕೆ 35 ರೂಪಾಯಿ ಉಳ್ದೇ ಉಳಿತೆ. ನಾವು ಹೊರಗಡೆಗೆ ಹೋಗಿ ದಿನ ಸಂದು ಗೇದು ಎಲ್ಲಾರು ಕೂಲಿಗೋರು 500 ರೂಪಾಯಿ ಸಹ ಕೊಡೋದು ಎಲ್ಲ ಹೇಳೋದು.
ನಮಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ನೆಮ್ಮದಿ ಸರ್ ತೋಟದ ಸಂಜೆ ವಾತಾವರಣ ಎಲ್ತೋ ಆರಾಮ ನೆಮ್ಮದಿ.
ಹೊರಗಡೆ ಹೋಗಿ ಮಾಡಿ ಸಂದು ಅವರು ಆ ಕೆಲಸ ಮಾಡಿದ್ರು 500 ರೂಪಾಯಿ ಕೊಡ್ತಾರೆ ಸರ್. ಇಲ್ಲಿ ಆಟ ಆಡ್ಕೊಂಡು ನಮ್ಮ ಇದ್ರಲ್ಲಿ ಮಾಡ್ಕೊಂಡು ಗಂಡ ಹೆಂಡತಿ ಮಾಡ್ಕೊಂಡು ದಿನ 1000 ರೂಪಾಯಿ ದುಡ್ತೀವಿ.
ಎಡ ಮಟ್ಟ ಹೇಳುತ್ತು ಆಟ
ಬೇಕಾದ್ರೆ 10 ಗಂಟೆಗೆ ಉಂಡು ಮನಿಕಂಡ್ರೆ 4 ಗಂಟೆ ಗಂಟೆ ಮನಿಕಂಡ್ರು ಕೇಳೋರಿರಕ್ಕಿಲ್ಲ, ಟೆನ್ಷನ್ ಇಲ್ಲ. 2 ಅವರ್ 2 ಅವರ್ ಕೆಲಸ ಮಾಡ್ಕೊಂಬಿಟ್ರೆ.
ಭಾರಿ ಅನುಕೂಲ ಐತೆ.
ಆಮೇಲೆ ಮೇಯ್ನು ಮಿಷಿನರಿ ಮಾಡಿಕೋಬೇಕು ಸರ್, ಇದಂತೂ ಗ್ಯಾರಂಟಿ.
ಮಿಷಿನರಿ ಅನುಕೂಲ ಐತೆ ಸರ್.
ಅನುಕೂಲ ಐತೆ.
ಮಿಷಿನರಿ ಬೇಕು ಸರ್. ಈಗ ಮೊದ್ಲಂಗೆ ಮಿಷಿನರಿ ಬೇಕು ಸರ್.
ಮಿಷಿನರಿ ಇಲ್ದವ್ರು ಸ್ವಲ್ಪ ಹಿಂಸೆ ಆಗುತ್ತೆ. ಇವತ್ತೆಲ್ಲ ಹೈಟೆಕ್ ಬಂದತೆ, ನಾವು ಒಂದು ಹೈಟೆಕ್ ಮೂರನೇ ಜನ್ರೇಷನ್ಗೂ ಇಲ್ಲ, ಒಂದು 60% ಇದ್ದೀವಿ, ಅದರಿಂದ ಏನು ತೊಂದರೆ ಏನಿಲ್ಲ.
ಮಿಷಿನ್ ಹಾಲು ಕರಿಯೋಕ್ಕೂ ಮಿಷಿನ್ ಇದ್ರೆ ಒಳ್ಳೇದು, ತೊಳೆ ಮಿಷಿನ್. ಹಾಂ,
ಈಗ 5 ಲೀಟರ್ ಕೊಡೋದ್ರಿಂದ 15 ಲೀಟರ್ ತನಕ 4ರಿಂದ 8 ಈ ಪರ್ಟಿಕ್ಯುಲರ್ ಇರೋದಕ್ಕೆ ಏನ್ ಪ್ರೈಸಲ್ಲಿ ಹೊಸಬ್ರು ತಗೊಂಡವ್ರು ತಗೊಬೋದು?
ಹ್ಞೂ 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 ಸರ್, ಹಸು 5 ಲೀಟ್ರ್ ಇದ್ದು HF ಬೀಡಲ್ಲಿದ್ದರೆ ಈಗ 5 ಲೀಟ್ರ್ ಕೊಡ್ತಾರೆ ಒಂದು
ಪ್ರೈಸ್
ಒಂದಲ್ಲ.
40-45 ಸಾವಿರ ತಗೋ.
ಹಾಂ, ಅಲ್ಲಾಗ್ದಾರ ಇರ್ತವೆ, ಅಲ್ಲಿನ ಮೇಲೆ ಡಿಪೆಂಡ್ ಆಗುತ್ತೆ.
ಅಲ್ಲಿ ಆಗದೆ ಇದ್ರೆ ಅಲ್ಲಿ ಮೇಲೆ ಡಿಪೆಂಡ್ ಆಗುತ್ತೆ.
ಅಲ್ಲಿ ಆಗದೆ ಹೋದರೆ ಈ ಚಿಕ್ಕದ್ರಲ್ಲಿ ಈಟಿ ಕೊಡಿಸ್ಬಿಟ್ಟಿರ್ತವೆ,
ಅಲ್ಲಿ ಆಗದೆ ಹೋದರೆ ಚೆನ್ನಾಗಿದ್ದು ಈಗ 4ಕಲ್ಲು ಒಂದು 8-9 ಲೀಟ್ರು ಕೊಡ್ತಾ ಇದ್ರೆ ಒಂದು 60-65 ಸಾವಿರಕ್ಕೆ ತಗೋ ಸರ್.
ಆ ಕರಾಕಿ ಪ್ರೆಸ್ ಕರಾವು ಆ ಥರ
10 ಮೇಲೆ ಹೋದರೆ ದನ ಎರಡಲ್ಲಿದ್ದರೆ 80 ಲಕ್ಷಕ್ಕೂ ತಗೋ ಸರ್.
ಸರ್. ದನಿನ ಮೇಲೆ ಹೋಗುತ್ತೆ, ತಳ ತೊಟ್ಟು ವರ್ಷ ಜಾತಿ ಕೊಲ ಬ್ರೀಡ್ ಮೇಲೆ ಹೋಗುತ್ತೆ, ಅವೆಲ್ಲ ಕಮ್ಮಿ ಇರ್ತವೆ,
ಬೀಡಲ್ಲಿದ್ದರೆ ದನ ಮೇಲೆ ಹೋಗುತ್ತೆ. ಈಗ ಜೆರ್ಸಿ ಆಳ್ಬೇಕು ಇವಕ್ಕೆಲ್ಲ ಒಂದು 50-55 ಸಾವಿರ ಸರ್ ಓವರು.
ಆ ಥರ ಇರ್ತವೆ ಅಂತ
ಆ ಥರ ಬೀಡು ಮೇಲೆ ಪ್ರೊಸೆಸ್.
15 ಈಗ ಆ ಥರ ಇದ್ರೆ ಅದನ್ನ
15 ಸರ್ ನಾವು ತಂದಿಲ್ಲ, ಅಲ್ಲ ಇರೋದು
ಅದು ಬೆಲೆ ಕಟ್ಟಕ್ಕಾಗಲ್ಲ ಅದು. ಹಾಂ,
ಸರ್. 15 ಲೀಟ್ರ್ ಕೊಡೋದ್ರಲ್ಲ ಅದ್ರಲ್ಲ ಅವ್ರೆ
ಹೇಳ್ತಾ ಇರೋದು. ಇವರು ಎಲ್ಲ ಬೆಲೆ ಕಟ್ಟಿರೋದು ಇವ್ರದ್ದು, ನಮ್ಮದೇನಿದ್ರು 10ರಿಂದ 12.
ಸರ್. ನಾವು 3.5 ಲಕ್ಷಕ್ಕೆ ತಂದಿದ್ದೀವಿ.
ಅಲ್ಲ ನಾವು 15 ಕರೀತಾ ಇದ್ದೀವಿ, ಯಾರು ಮಾರಲ್ಲ,
ಅವ್ರ ಮನೆಗೆ ಯಾವುದೋ ಒಂದಿರ್ತದೆ, ನಮ್ಮವರು ಬರ್ತಾ ಇರ್ತವೆ, ಒಯ್ತಾ ಇರ್ತವೆ, ನಮ್ಮ ಅವೇನು ಲೆಕ್ಕಿಲ್ಲ ಸರ್.
ಬರ್ತಾ ಇರ್ತವೆ ಹೋಯ್ತಾ ಇರ್ತವೆ. ನಾವು 10ರಿಂದ 12 ಸರ್ ನಮ್ಮದು.
ನಮ್ಮದು ಏನು ಸರ್ 15 ಲೀಟ್ರ್ ಕೊಡೋದು ನಾನು ಹೇಳ್ತೀನಿ ಸರ್, ಫಸ್ಟ್ ಬ್ರೀಡ್ ಮೇಲೆ ಹೋಗುತ್ತೆ. ಈಗ 15 ಲೀಟ್ರ್ ಕೊಡೋದು ಕಂಡೀಷನ್ ಹೆಂಗೈತೆ, ತಳ ತೊಟ್ಟೆ ಹೆಂಗೈತೆ, ಅಲ್ಲಿ ಹೆಂಗೈತೆ ಅದು ನೋಡ್ತೀವಿ. ಈಗ ಎರಡಲ್ಲಲ್ಲಿದ್ದು
ಅದು ಹಳ್ಳಿ ನಾಟಿ ಹಸಿ ಅಂತ ಇದ್ದಂಗೆ ಆಗುತ್ತೆ.
15 ಲೀಟ್ರ್ ಕೊಟ್ಟರೆ ಸರ್ ಈಗ 1.5ಗೂ ತಗೋತೀವಿ, ಈಗ 2 ಲಕ್ಷಕ್ಕೂ ತಗೋತೀವಿ, ಬ್ರೀಡ್ ಮೇಲೆ ಹೋಯ್ತೀವಿ.
2 ಲಕ್ಷ ಬೀಡ್ ಮೇಲೆ
2.5ಗೂ ತಗೋತೀವಿ. ದನ ದಕ್ಷತೆಯಾಗಿ ನೆಕ್ಸ್ಟ್ ಸತಿ ಕಡೆಗೆ ಬರೋ ಹೊತ್ತಿಗೆ ಅದು 20 ಕರೀತದೆ, 25 ಲೀಟ್ರ್ ಕರೆಯೋ ಕೆಪಾಸಿಟಿ ಐತೆ, ಅದು 12 ಲೀಟ್ರ್ ನೋಡಿ ಪರ್ಚೇಸ್ ಮಾಡ್ತೀವಿ. ಕಮ್ಮಿ ಅಂದರೂ ಸರ್ 1.5 ಲಕ್ಷದ ಮೇಲಿರುತ್ತೆ ಸರ್, 1.5 ಮಿನಿಮಮ್ ಮೇಲಿರುತ್ತೆ ಸರ್.
ಮೇಲಿರುತ್ತೆ, ಮಿನಿಮಮ್ ಮೇಲಿರುತ್ತೆ, ಅದರಲ್ಲಿ ಎರಡು ಮಾತಿಲ್ಲ.
HF German breed red ಅನ್ನು ಪ್ಯೂರು ಈ ಥರ ಇರುತ್ತೆ. ಇನ್ನು ಬ್ಲ್ಯಾಕ್ ಎಲ್ಲ ಕಮ್ಮಿ ಇರುತ್ತೆ ಸರ್. ಕೆಲವು ಸ್ವಂತಲ್ಲಂತೂ ಟವಲ್ ಹಾಕೊಂಡು ವ್ಯಾಪಾರ ಮಾಡ್ರೆ ಕೈ ಅಂತೂ ಕೊಡಬೇಡಿ, ಹಳ್ಳಿಲಿ ಆದಷ್ಟು ತಗೊಳ್ಬೇಕು ಸರ್. ಹಾಲು ಕಟ್ಟಿಸಿ
ಆದರೆ ಸರ್ ಒಂದೇ ಒಂದು ಕಿವಿ ಮಾತು ತಾಳೋರ್ಗೆ, ಈಗ ಫಸ್ಟ್ ಗೊತ್ತಿಲ್ದವ್ರಿಗೆ ಹಳ್ಳಿಲಿ ತಾಳೋದು ಬೆಸ್ಟ್ ಸರ್.
ಬೆಸ್ಟು ಸರ್. 4 ಜನ ನೋಡಿರ್ತಾರೆ, ವಿಚಾರಿಸ್ಕೊಂಡು ನೋಡ್ಕೊಂಡು ಕಂಡ್ರದು ಒಂದು 5,000 ಜಾಸ್ತಿ ಅಲ್ಲೇ.
4 ಜನ ನೋಡಿರ್ತಾರೆ, ಈಗ ಅವನು ಎಷ್ಟು ಕರೀತಾ ಇದ್ದಾನೆ ಅಂತ ಬ್ಯಾಕ್ನಲ್ಲಿ ಹೇಳ್ತಾರೆ.
ಹಂಗಾಗಿ
ಆದ್ರಿಂದ ಫಸ್ಟು ಹಳ್ಳಿಲಿ ಒಂದು ಎರಡು ತಗೊಂಡು ಅವನಿಗೆ ಅನುಭವ ಬರೋ ಗಂಟ ಸಂತೆ ಕಡೆಗೆ ಹೋದ್ ಬೇಡ ಸರ್, ಗ್ಯಾರಂಟಿ.
ಗಂಡು ಹೆಣ್ಣು ನೋಡೋಕ್ಕಿಂತ ಸೂಕ್ಷ್ಮವಾಗಿ ನೋಡ್ಬೇಕು.
ಸೂಕ್ಷ್ಮ ನೋಡೋದು ಉತ್ತಮ ಸರ್. ಇದು ಇದರಲ್ಲಿ ಎರಡು ಮಾತಿಲ್ಲ, ಅದರಲ್ಲಿ ಎರಡು ಮಾತಿಲ್ಲ.
ಸೂಕ್ಷ್ಮವಾಗಿ ನೋಡೋದು ಉತ್ತಮ ಸರ್, ಅಸತ್ಯ ಸರ್.
ನಮಗೆ ಇದಾಗಂಟ ಯಾವುದೇ ಕಾರಣಕ್ಕೂ ಸಂತೆ ಪಂತೆ ಬೇಡ ಸರ್, ಇದರಲ್ಲಿ
ಸ್ವಂತ ತಗೋಬಾರ್ದು ಸರ್. ಅಲ್ಲಿ ಮೋಸ ಅವ್ರು ಯಾರನ್ನೂ ಕೇಳಂಗಿಲ್ಲ ಸರ್. ಇಲ್ಲಿ ಹಳ್ಳಿಲವ್ರೆ ಹಿಂಗೆ ಆಯ್ತಲ್ಲ ಹಬ್ಬಕ್ಕೆ ಕರೆಂಟ್ ಕೊಡಲ್ಲ ಅಂತ ಕೇಳ್ಬೋದು ಹೋಗಿ, ತಿರ್ಗಾ ಕೇಳೋಕ್ಕೆ ಅಧಿಕಾರ ಇರುತ್ತೆ,
ಕೇಳಂಗಿಲ್ಲ. ಈಗ ನಾನು ಹೇಳಿದೆ, ಕಿರಣ್ ಅವ್ರ ತಗೊಂಡೋದ್ರೆ ಕೇಳೋ ಅಧಿಕಾರ ಇದೆ. ಒಂದು ತೊಟ್ಟು ಹೋಯ್ತಾಲೆ ಯಾಕೆ ಹೋಗಿದೆ, ಇಲ್ಲ ಬೇರೆ ಕೊಡಪ್ಪ, ಇಲ್ಲ ನಮ್ಮ ದುಡ್ಡ ವಾಪಸ್ ಹೋಗಿ ಕೊಡಪ್ಪ ಅಂತ ಕೇಳ್ತೀವಿ.
ಬಂದು ಕೇಳ್ಬೋದು, ವಾಪಸ್ ಹಾಕ್ಬೋದು. ಸ್ವಂತಕ್ಕೆ ಹೋದ್ರೆ ಯಾರನ್ನ ಅಂತ ಕೇಳ್ತೀರಾ?
ಸಂತೆಲಿ ಯಾರನ್ನ ಕೇಳಕ್ಕಾಗ ಸರ್, ಇದು ಕೇಳೋಕ್ಕಾಗಲ್ಲ.
ಕೇಳೋಕ್ಕಲ್ಲ ಸರ್. ಅಪ್ಪನ ಮೋಸ
ಅದರಿಂದ ನಾವು ಹೇಳ್ತಾ ಇರೋದು ಆಲ್ಮೋಸ್ಟ್ ಆಲು ಹೊಸ್ದಾಗಿ ಕಟ್ಟ ಅಂತಾರು ಹಳ್ಳಿಲಿ ತಾಳೋದು ಬೆಸ್ಟ್.
ಅಲ್ಲಿ ಲೋಕಲ್ ಅವರು
ಲೋಕಲ್ ಅವರು ಹಂಗೆ ನೋಡ್ಕೊಂಡು ತಾಳ್ತಾರೆ ಇಲ್ಲ ಅಂತ ಹೇಳ್ತಾರೆ, ಮಾಡ್ಲೇಬೇಕು ಸರ್.
ಲೋಕಲ್ ಅವ್ರು ಗೊತ್ತಿರ್ತದೆ, ನೋಡ್ಕೊಂಡು ಕಂಡಿರೋದು. ಅವರು 500,000 ದಳ್ಳಾಳಿ ಧರ್ಮ ದಳ್ಳಾಳಿ ಮಾಡಲಿ, ಆದಷ್ಟು ನೋಡಿ ಮೋಸ ಕಮ್ಮಿ ಇರಲಿ.
ಅದು ವೃತ್ತಿ. ಈಗ ಅವನು ಸಂದುವೆ ನಮ್ ಕೂಡ ಸುತ್ತೋದ್ರಿಂದ 500 ಕೊಡೋದ್ರಿಂದ ಲಾಸ್ ಏನಿಲ್ಲ, ಇರೋದ್ರಿಂದ ಅವನಿಗೆ
500 ಕೊಡ್ತೀವಿ, ಕೆಲವರು ಜಾಸ್ತಿ ಮಾಡ್ತಾರೆ. ನಾವು ದಳ್ಳಾಳಿ ಮಾಡ್ತೀವಿ, ನಾವು ಬ್ರೋಕರ್ ಮಾಡ್ತೀವಿ. ಧರ್ಮವಾಗಿ ಮಾಡೋಣ, ಏನು ತಪ್ಪೇನಿಲ್ಲ ಸರ್. ಧರ್ಮವಾಗಿ ಮಾಡೋದ್ರಿಂದ ಉಳ್ಕತೆ.
ಈ ಇದ್ರ ಜೊತೆ ಸರ್
ಮೋಸ ಮಾಡಿ ಸತ್ಯ ಮಾಡಿ ಪ್ರಮಾಣ ಮಾಡಿ ಹೇಳಿದ್ರೆ ಯಾರು ಉಳ್ಕೊಳ್ಳಲ್ಲ ಸರ್. ಈ ಹಸಿನ ಮೇಲೆ ಸತ್ಯ ಮಾಡಿ ನಾನು ಪ್ರಮಾಣ ಮಾಡಿ ಇಸ್ಕೊಡ್ತೀನಿ ಅದು ಯಾರು ಉಳಿಯಲ್ಲ ಸರ್. ಎಷ್ಟು ಬಂದ್ರು ಒಂದು ಅವ್ರ ಮಕ್ಳುಗಳು ನೆಮ್ಮದಿಗಿರಲ್ಲ ಸರ್. ನಮ್ಮ ಅಪ್ಪ ಅಮ್ಮ ಒಳ್ಳೆ ಕೆಲಸ ಮಾಡಿದ್ರೆ ನಾವು ಚೆನ್ನಾಗಿದ್ದೀವಿ. ಹಂಗೆ ಯಾವತ್ತೂ ಅಷ್ಟೇ ಸರ್.
ಅದ್ರ ಜೊತೆ ಒಂದು 3 ಆಡು ಮಾಡ್ಕೋಬೋದು ಸರ್. ವಾತನ ಟಗರು ಎರಡು ಸಪ್ರೇಟು ಎರಡು ಹಂಗೆ ಅದ್ರೊಳಗೆ ಬಿದ್ದಿರುತ್ತೆ, ಅದು ಸೇವ್ ಆಗುತ್ತೆ ಸರ್.
ಆಡುಗಳು, ಮರಿಗಳು ಮರಿ ಹಾಕಿದ್ರೆ ಸರಿ ಸರ್ ಮಾಡ್ಬೇಕು
ಇದರಲ್ಲಿ ಜೇದಾಗಿದ್ದು ಯಾವುದೋ ಒಂದು ಮೂಲೆಯಲ್ಲಿ ಒಂದಿಷ್ಟು ಹಾಕೊಂಡು ಹೋದ್ರೂ ತಿಂಡಿ ಗಿಂಡಿ ಬಿಟ್ಟದ್ದು ಹಂಗೆ ಮಡಿಕೊಂಡು ಹೋದರೆ ಎರಡು ಟಗರು ಎರಡು ಆತನ ಸಾಕೊಂಡ್ರೆ ಅವು ವರ್ಷದಲ್ಲಿ ಒಂದು 50,000 60,000 ಪ್ರಾಫಿಟ್ ಕೊಟ್ಬಿಡ್ತವೆ.
ಇದಕ್ಕೆ ಎಕ್ಸ್ಟ್ರಾ ಆಗಿದ್ದು ಇಲ್ಲ ಇದಕ್ಕೆ ತಂದು ತಿಂಡಿ ಗಿಂಡಿ ಬಿಟ್ಟಿದ್ದು ಬೋನಸ್ ಬಂದಂಗೆ ವರ್ಷದಲ್ಲಿ ಒಂದ್ಸಲಿ ಬೋನಸ್ ಬರುತ್ತೆ.
ಬೋನಸ್ ಅಂಕ ಬಂದಂಗೆ ಬಂದ್ಬಿಡ್ತದೆ. ಅದರಿಂದ ಏನು ನಮಗೇನೋ ಅನ್ಸಿದ ಮಟ್ಟಿಗೆ ಲಾಸ್ ಇಲ್ಲ. ಜನಗಳ ಬಗ್ಗೆ ಪಾಪ ಎಲ್ಲರನ್ನೂ ಒಂದೇ ಥರ ನಾವು ಅಳೆಯೋಕ್ಕೂ ಆಗಲ್ಲ. ಒಂದು 100ರಲ್ಲಿ 90 ಭಾಗ ಸಕ್ಸಸ್ ಅವ್ರು ಸಹ, 10% ಫೇಲ್ಯೂರ್ ಅವರು.
ಖಂಡಿತ ಅವ್ರು ಸರ್. ಎಲ್ಲರೂ ಸಕ್ಸಸ್ ಅನ್ನಂಗಿಲ್ಲ, ನಾವು ಎಷ್ಟು
ಇಲ್ಲ ಅದು ಫೇಲ್ಯೂರ್ ಹೆಂಗೆ ಅಂದರೆ ಅವ್ರ ಮನೆಯವ್ರು ಡಿಪೆಂಡ್ ಆಗದಲ್ಲೇ ಫೇಲ್ಯೂರ್.
ಫೇಲ್ಯೂರ್ ಆದ ಕೈ ಬಿಟ್ಟರೆ ನಮ್ಮ ಫೇಲ್ಯೂರ್ ಆದ ತಿರ್ಗಿ ಅದರಿಂದ ನಾವು ಬದುಕಲೇಬೇಕು ಅಂತ ಮೇಲೆ ಬಂದೀವಿ ಸರ್. ಅದರಿಂದ ಕಳ್ಕೊಂಡಿದ್ದೀವಿ, ಸ್ಟಾರ್ಟಿಂಗ್ ಲಾಸ್ ಮಾಡ್ಕೊಂಡಿದ್ವಿ, ತಂದಿದ್ದೀವಿ, ಲಕ್ಷಾಂತರ ರೂಪಾಯಿ ಕಳೆದಿದ್ವಿ, ತಿರ್ಗಿ ಅದನ್ನು ಮಾಡಲೇಬೇಕು ಅಂತ ಮಾಡಿದ್ವಿ ಸರ್. ಕಷ್ಟಪಟ್ಟು ತಿರ್ಗಾ ಬಿಡಲಿಲ್ಲ ಸರ್, ಕೈ.